ಬಾಗಲಕೋಟೆ ಜಿಲ್ಲೆಯ ಸಾರ್ವಜನಿಕರು ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಕಾಮಗಾರಿ ಕುಡಚಿಯಿಂದ ಲೋಕಾಪುರವರೆಗೆ ಏಕಕಾಲಕ್ಕೆ ಪ್ರಾರಂಭಿಸಬೇಕು ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರಲು ಜನಜಾಗೃತಿ ಅಭಿಯಾನ ನಡೆಸಲಾಗುತ್ತಿದೆ ಎಂದು ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ ಕಾಜಿ ತಿಳಿಸಿದರು. ಜಮಖಂಡಿ ನಗರದ ಹನುಮಾನ ಚೌಕಿನಲ್ಲಿ ಕುಡಚಿ ರೈಲು ಮಾರ್ಗದ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಬೇಕು ಎಂದು ಜನಜಾಗೃತಿ ಅಭಿಯಾನ ನಡೆಸಿ ಮಾತನಾಡಿದ ಅವರು, ಯಾವುದೇ ಪಕ್ಷ ಇರಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳ ಸ್ಪಷ್ಟತೆ ಪಡೆದುಕೊಂಡು ಪ್ರಪ್ರಥಮವಾಗಿ ಕುಡಚಿ ರೈಲ್ವೆ ಮಾರ್ಗಕ್ಕೆ ಪ್ರಥಮ ಆದ್ಯತೆ ನೀಡಬೇಕು ಎಂದರು. ಇನ್ನು ಲೋಕಸಭೆ ಚುನಾವಣೆ ಇರುವುದರಿಂದ ಸ್ಪರ್ಧಿಸಿದ ಅಭ್ಯರ್ಥಿಗಳಲ್ಲಿ ಯಾರು ಆಯ್ಕೆ ಆಗುತ್ತಾರೆ ಅಂತ ನಮಗೆ ಗೊತ್ತಿಲ್ಲ. ತಾವುಗಳು ನಿಮ್ಮ ನಿಮ್ಮ ಪಕ್ಷದ ಅಭ್ಯರ್ಥಿಗಳಿಂದ ಕುಡಚಿ ರೈಲ್ವೆ ಮಾರ್ಗದ ಕಾಮಗಾರಿ ಬಗ್ಗೆ ಸ್ಪಷ್ಟತೆ ಪಡೆದು ಮತ ಚಲಾಯಿಸಬೇಕು ಎಂದು ಮನವಿ ಮಾಡಿದರು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕುಡಚಿ ಬಾಗಲಕೋಟೆ ರೈಲ್ವೆ ಜನಜಾಗೃತಿ ಅಭಿಯಾನ ಹಾಕೊಂಡ ಪ್ರಯುಕ್ತ ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಬಂಧುಗಳೇ, ಜಮಖಂಡಿ ಮಹಾರಾಜ ಪಟವರ್ಧನರು, ಮುಧೋಳ ಮಹಾರಾಜ ಘೋರ್ಪಡೆಯವರು ನೂರು ವರ್ಷಗಳ ಹಿಂದೆ ಕುಡಚಿ ಬಾಗಲಕೋಟೆ ರಾಯಚೂರು ಈ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರಬೇಕೆಂದು ಕನಸು ಕಂಡು ಬ್ರಿಟಿಷರ ಬ್ರಿಟಿಷ್ ಸರ್ಕಾರದ ಜೊತೆ ಪತ್ರ ವ್ಯವಹಾರದ ಮುಖಾಂತರ ಈ ಯೋಜನೆಗೆ ಬೇಡಿಕೆಯನ್ನು ಇಟ್ಟಿದ್ದರು. ದುರಂತ, ಭಾರತ ದೇಶ ಸ್ವತಂತ್ರ ಸಿಕ್ಕ ಎಪ್ಪತ್ತು ವರ್ಷಗಳ ಕಳೆದರು ಈ ಯೋಜನೆ ರಾಜ್ಯ ಮತ್ತು ಕೇಂದ್ರ ಸರ್ ಕೇಂದ್ರದಲ್ಲಿ ಬಂದಂಥ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿದರು. ಕಳೆದ ಎರಡು ಸಾವಿರದ ಏಳು, ಎಂಟು, ಒಂಬತ್ತು, ಹತ್ತು ಇಸ್ವಿಯಲ್ಲಿ ಇಡೀ ಬಾಗಲಕೋಟೆ ಜಿಲ್ಲಾದ್ಯಂತ ರೈತರು, ಪತ್ರಕರ್ತರು, ವ್ಯಾಪಾರಸ್ಥರು ಪಕ್ಷ ಭೇದ ಮರೆತು ಪಕ್ಷಾತೀತವಾಗಿ ಮಠಾಧೀಶರ ಸಾನ್ನಿಧ್ಯದಲ್ಲಿ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಂದ್ ಆಚರಣೆಗಳು, ಪ್ರತಿಭಟನೆಗಳು, ಮೆರವಣಿಗೆಗಳು ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನಸ್ಸಲ್ಲಿ ಯಶಸ್ವಿಯಾಗಿ ಎರಡು ಸಾವಿರದ ಹತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಒಂದು ನೂರ ನಲವತ್ತ ಎರಡು ಕಿಲೋಮೀಟರ್ ಎರಡು ಸಾವಿರದ ಹದಿನೇಳರ ಇಸ್ವಿಯಲ್ಲಿ ಮುಗಿಯುವಂತೆ ಅನುಷ್ಠಾನಕ್ಕೆ ಬಂತು. ಬಂಧುಗಳೇ, ದುರಂತ ಬಂದಂಥ ಜನಪ್ರತಿನಿಧಿಗಳು ನೂರು ವರ್ಷದ ಬೇಡಿಕೆ ಹದಿನಾಲ್ಕು ವರ್ಷ ಕಾಮಗಾರಿ ಪ್ರಾರಂಭ ಆಗಿ ಈಗ ಲೋಕಾಪುರವರೆಗೆ ಬಂದು ನಿಂತಿದೆ. ಆದರೆ ಈ ಯೋಜನೆ ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಸರ್ಕಾರಗಳು ಮತ್ತು ರೈಲ್ವೆ ಇಲಾಖೆಯವರು ಸೇರಿ ಉದ್ಯೋಗಪತಿಗಳಿಗೆ, ಅಂದ್ರೆ ಕೈಗಾರಿಕೆ ಉದ್ಯಮಗಳಿಗೆ ಅನುಕೂಲ ಆಗುವಂತೆ ಯಾದವಾಡ ಅಲ್ಲಿ ಕೆಲಸ ನಡೆಸ್ಯಾರ. ನಮಗೆ ಬೇಕಾಗಿದ್ದು ಲೋಕಾಪುರದಿಂದ ಮುಧೋಳ್, ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ ಮತ್ತು ಹಾರೋಗಿರಿ, ಕುಡಚಿ ನಗರಗಳಲ್ಲಿ ಏಕಕಾಲಕ್ಕೆ ಗುತ್ತಿಗೆ ಆಧಾರದ ಮೇಲೆ, ಅಂದ್ರೆ ಹತ್ತು ಕಿಲೋಮೀಟರ್ಗೆ ಒಬ್ಬರಂತೆ ಗುತ್ತೇದಾರನ ನೇಮಕ ಮಾಡಿ ಒಂದು ವರ್ಷ ಕಾಲಮಿತಿ ಅಳವಡಿಸಿ ಎರಡು ಸಾವಿರದ ಇಪ್ಪತ್ತರ ಇಸ್ವಿಯ ಒಳಗಾಗಿ ಈ ಯೋಜನೆ ಪೂರ್ಣಗೊಳಿಸಿ ಮುಧೋಳ್, ರಬಕವಿ, ಬನಹಟ್ಟಿ, ಜಮಖಂಡಿ, ತೇರದಾಳ ಭಾಗದ ಎಲ್ಲ ಜನರಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡ್ಬೇಕಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಸಂಸದರು, ಶಾಸಕರು, ಸಚಿವರುಗಳಿಗೆ ನಾನು ಈ ಮುಖಾಂತರ ಒತ್ತಾಯನ ಮಾಡ್ತೀನಿ.